ಹಾಂ ಹಾಂ, ಮೂರು ಜನ ಹೋಯ್ತಾ ಇದ್ದಾರೆ. <laughs> ಹೋಗ್ಬಿಡಿಯಪ್ಪ, ಯಾಕ? ಹಾಂ, ನೋಡ್ರಪ್ಪ ಹೆಂಗ್ ದಬಾಕಂಡದ. ಹಾಂ, ವಾಹನ ಯಾವ್ದೋ ಕೋಳಿ ಸಡ್ಡು ಅದು ಅನ್ನಂಗದ. ಬಂದು ಸರಿಯಾಗಿ ಗುಂಡಿಗೆ ಬಿದ್ಕೊಂಡದ.
ಹ್ಞೂ.
ಅಯ್ಯಯ್ಯೋ ಭಗವಂತ,
ಹೆಂಗೈತಪ್ಪ ಗೊತ್ತಿಲ್ಲ.
ಡ್ರೈವರ್ ಅದು ಏನಾಗಿದಾನೋ ಏನೋ ಒಂದು ಗೊತ್ತಿಲ್ವಲ್ಲಪ್ಪ ಸ್ವಾಮಿ. ಭಯಾನಕರ ಭಯಾನಕರ ಅಪಘಾತ ಇದಾಗಿರ್ತದೆ ಬಂಧುಗಳೇ. ಸೊ ಅದಕ್ಕೆ ನಾವು ಆಗಾಗ ಬಡ್ಕೊಳ್ತಾ ಇರ್ತೀವಿ, ವಾಹನ ಸವಾರರು ಮುನ್ನೆಚ್ಚರಿಕೆ ವಹಿಸಿ, ನಿಧಾನಕ್ಕೆ ಬನ್ನಿ, ಜೋಪಾನಾಗಿ ಬನ್ನಿ, ಸುಮ್ಮನೆ ಹೇಳ್ತಾನೆ ಇರ್ತೀನಿ. ಆಮೇಲೆ ಇದಕ್ಕೊಂದಷ್ಟು ಜನ ಬೈಕೊಂಡು ಕಮೆಂಟ್ ಹಾಕ್ತಾರೆ, ಓ ಗಾಡಿ ಓಡಿಸೋರ್ಗೆ ಗೊತ್ತು ಕಷ್ಟ, ನಿನ್ಗೇನು ಗೊತ್ತು ಅದು ಇದು ಅಂತ. ಯಪ್ಪಾ ಸ್ವಾಮಿ, ಕರೆಕ್ಟಾಗಿ ಗುಂಡಿಗೆ ಬಂದು ಬಿದ್ದದೆ.
ಹಾಂ.
ಒಂದು ಒಳ್ಳೆ ಗುಂಡಿ, ಫೈನ್ ಆಗಿತ್ತು ಅನ್ಸುತ್ತೆ ಗುಂಡಿ. ನೋಡಿ ಯಾವ ರೀತಿ ಇದೆ ಗುಂಡಿ. ಹಾಂ, ಸರಿಯಾಗದ ಗುಂಡಿ, ಗುಂಡಿಗೆ ಬಂದು ಗಾಡಿ ಬಿದ್ದೋಗಿದೆ. ಸೊ ಏನೋ ಕೋಳಿಗಳನ್ನ ಸಾಗಣೆ ಮಾಡ್ತಕ್ಕಂಥ ವಾಹನ ಇದು. ಎಲ್ಲ ಬಹುಶಃ ಒಂದು ಕೋಳಿನೂ ಇಲ್ಲ. ಕರೆಕ್ಟಾಗಿ ಗುಂಡಿ ಬಿಂದು ದೊಡ್ಡ ಪ್ರಮಾಣದಲ್ಲಿ ಅಪಘಾತ ಆಗಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಹಾಗೆ ಇದು ಇಲ್ಲಿ ಮೂಕಳ್ಳಿ ಮರಮ್ಮ ದೇವಸ್ಥಾನ ಇದೆ, ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇಂತಹ ಒಂದು ದೊಡ್ಡ ಅಪಘಾತ ಸಂಭವಿಸಿದೆ. ಇದಿಷ್ಟೇ ವಿಷಯ. MM Hills news. So ಬರ್ತಕ್ಕಂಥ ಪ್ರವಾಸಿಗರಿಗೆ, ವಾಹನ ಸವಾರರಿಗೆ ಈ ತರಹದ ಒಂದು ಸಂದೇಶಗಳನ್ನ ನೀಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಜೋಪಾನಾಗೆ ಬನ್ನಿ, ಜೋಪಾನಾಗಿ ಬನ್ನಿ. ಸೊ ಮುಖ್ಯ ರಸ್ತೆಯಲ್ಲಿ ಅತಿಯಾದ ವೇಗದಲ್ಲಿ ವಾಹನವನ್ನು ಚಲಿಸಬೇಡಿ. ಸೊ ನಿದ್ಗೆಟ್ಕೊಂಡಂತೂ ಯಾವುದೇ ಕಾರಣಕ್ಕೂ ವಾಹನ ಚಲಿಸಬೇಡಿ. ಸೊ ಬಹುಶಃ ಆ ಗಾಡಿ ನೋಡಿದ್ರೆ ಎಲ್ಲ ನಿದ್ಗೆಟ್ಟಿದ್ದಾನೆ ಅನ್ಸುತ್ತೆ ಹುಡುಗ ಪಾಪ. ದಯವಿಟ್ಟು ವಾಹನಗಳನ್ನು ಚಲಿಸಬೇಕಾದ್ರೆ ನಿಮ್ಮ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಅಂತ ಈ ವಿಡಿಯೋ ಮೂಲಕ ಒಂದು ಸಂದೇಶ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.